ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮೀನ ರಾಶಿಯಲ್ಲಿ ಶನಿ ಸಂಕ್ರಮಣ. ಈ ಮೂರು ರಾಶಿಯವರಿಗೆ ಶನಿದೇವನ ಸಂಪೂರ್ಣ ಆಶೀರ್ವಾದ. ನೋಡಿ, ಶನಿ ಒಂದು ರಾಶಿಯಲ್ಲಿ ಸುಮಾರು ಎರಡೂವರೆ ವರ್ಷಗಳ ಕಾಲ ಇರುತ್ತೆ. ಈ ಒಂದು ಚಕ್ರವನ್ನ ಪೂರ್ಣಗೊಳಿಸೋದಕ್ಕೆ ಮೂವತ್ತು ವರ್ಷಗಳನ್ನ ತೆಗೆದುಕೊಳ್ಳುತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ತ್ರಿಕೋನ ರಾಶಿಯಾದ ಕುಂಭದಲ್ಲಿ ಸಂಚಾರ ಮಾಡ್ತಾನೆ. ಅದಾದ ನಂತರ ಭಗವಂತನ ರಾಶಿಯಾದ ಮೀನರಾಶಿಯನ್ನ ಪ್ರವೇಶ ಮಾಡ್ತಾನೆ. ಮೂರು ಜೂನ್ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಶನಿ ಮೀನರಾಶಿಯಲ್ಲಿರ್ತಾನೆ. ಈ ಸಂದರ್ಭದಲ್ಲಿ ಈ ಮೂರು ರಾಶಿಯವರಿಗೆ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಯಾವುದೆಲ್ಲ ಮೂರು ರಾಶಿಗಳು? ವೃಷಭ ರಾಶಿ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿಯ ಸಂಕ್ರಮಣದಿಂದಾಗಿ ಶನಿ ಗ್ರಹ ವೃಷಭ ರಾಶಿಯ ಹನ್ನೊಂದನೇ ಮನೆಗೆ ಚಲಿಸ್ತಾನೆ. ಹೀಗಾಗಿ ವೃಷಭ ರಾಶಿಯವರಿಗೆ ಶನಿ ಕಾಟ ದೂರವಾಗತ್ತೆ, ಆರ್ಥಿಕ ಸ್ಥಿತಿ ಬಲವಾಗುತ್ತೆ, ಜೀವನದಲ್ಲಿ ಸಂತೋಷ ನೆಲೆಸುತ್ತೆ, ಕಷ್ಟಗಳು ದೂರಾಗತ್ತೆ, ಕೆಲಸದ ಸ್ಥಳದಲ್ಲಿ ಮೇಲಾಧಿಕಾರಿಗಳೊಂದಿಗೆ ಸಂಬಂಧ ಉತ್ತಮವಾಗುತ್ತೆ, ಎಲ್ಲಾ ಕ್ಷೇತ್ರದಲ್ಲೂ ವೃಷಭ ರಾಶಿಯವರಿಗೆ ಯಶಸ್ಸು ಸಿಗತ್ತೆ, ಕಠಿಣ ಪರಿಶ್ರಮ ಖಂಡಿತ ಫಲ ಕೊಡುತ್ತೆ, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಮೇಲುಗೈ ಸಾಧಿಸ್ತೀರಾ, ಬಹುಕಾಲದ ಆಸೆಗಳು ಈಡೇರುತ್ತೆ, ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನ ಪಡಿತೀರಾ, ಕೆಲವರಿಗೆ ಬಡ್ತಿ ಸಂಬಳ ಎಲ್ಲವೂ ಕೂಡ ಹೆಚ್ಚಾಗತ್ತೆ. ಒಟ್ಟಾರೆ ಶನಿಯಿಂದಾಗಿ ವೃಷಭ ರಾಶಿಯವರಿಗೆ ಖಂಡಿತ ಒಳ್ಳೆಯದಾಗುತ್ತೆ. ಕೌಟುಂಬಿಕ ಜೀವನ, ಹಣಕಾಸು ಸಮಸ್ಯೆ ಎಲ್ಲವೂ ಕೂಡ ದೂರಾಗತ್ತೆ. ಮಿಥುನ ರಾಶಿ. ಶನಿಗ್ರಹ ಮಿಥುನ ರಾಶಿಯ ಹತ್ತನೇ ಮನೆಗೆ ಚಲಿಸ್ತಾನೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೂ ಕೂಡ ಅದ್ಭುತವಾಗಿದೆ ಮಿಥುನ ರಾಶಿಯವರಿಗೆ. ಕಠಿಣ ಪರಿಶ್ರಮ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ, ಅನಗತ್ಯ ಖರ್ಚುಗಳಿಂದ ಮುಕ್ತರಾಗ್ತೀರಾ. ಕುಟುಂಬದಲ್ಲಿ ಇದುವರೆಗೆ ಇದ್ದಂತಹ ಸಮಸ್ಯೆಗಳು ಬಗೆಹರಿಯುತ್ತೆ, ಹಣಕಾಸಿನ ಸ್ಥಿತಿ ಬಲವಾಗುತ್ತೆ, ಬಹುಕಾಲದ ಆಸೆಗಳು ಈಡೇರುತ್ತೆ, ವ್ಯಾಪಾರದಲ್ಲಿ ಅನೇಕ ಪ್ರಯೋಜನ ಪಡಿತೀರಾ. ಶನಿಯ ಕೃಪೆಯಿಂದ ಅನಿರೀಕ್ಷಿತ ಪ್ರಗತಿ ಕಾಣುತ್ತೆ ಮಿಥುನ ರಾಶಿಯವರಿಗೆ. ಮತ್ತೊಂದು ರಾಶಿ ಕುಂಭರಾಶಿ. ನೋಡಿ, ಶನಿಗ್ರಹ ಕುಂಭರಾಶಿಯ ಎರಡನೇ ಮನೆಗೆ ಚಲಿಸ್ತಾನೆ. ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳಿಂದ ಮುಕ್ತರಾಗ್ತೀರಾ. ಹಣಕ್ಕೆ ಸಂಬಂಧಪಟ್ಟಂತಹ ಚಿಂತೆಗಳು ದೂರ ಆಗುತ್ತೆ. ಕುಟುಂಬ ಸದಸ್ಯರೊಂದಿಗೆ ಸಮಯವನ್ನ ಕಳೀತೀರಾ. ವಿದೇಶದಲ್ಲಿ ಕೆಲಸ ಮಾಡೋದಕ್ಕೆ ಬಯಸಿದ್ರೆ ಸಾಕಷ್ಟು ಅವಕಾಶ ಸಿಗುತ್ತೆ. ಪ್ರಯತ್ನಗಳಿಗೆ ತಕ್ಕನಾದಂಥ ಯಶಸ್ಸು ಸಿಗುತ್ತೆ. ಆಸ್ತಿಯನ್ನ ಖರೀದಿ ಮಾಡೋದಕ್ಕೆ, ಮಾರಾಟ ಮಾಡೋದಕ್ಕೆ ಬಯಸಿದ್ರೆ ಖಂಡಿತ ಯಶಸ್ಸನ್ನ ಪಡಿತೀರಾ. ಜುಲೈನಿಂದ ನವೆಂಬರ್ವರೆಗೆ ಕುಟುಂಬದಲ್ಲಿ ಸಮಸ್ಯೆ ಎದುರಾಗತ್ತೆ. ಆ ಒಂದು ಸಮಯದಲ್ಲಿ ಜಾಗರೂಕರಾಗಿರಿ. ನೋಡಿ, ಒಟ್ಟಾರೆ ಈ ಮೂರೂ ರಾಶಿಯವರಿಗೆ ಬಹಳ ಒಳ್ಳೆಯದಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದರ ನಂತರ ಎರಡು ಸಾವಿರದ ಇಪ್ಪತ್ತೈದರ ನಂತರ ಎರಡು ವರ್ಷಗಳ ಕಾಲ ಬಹಳ ಅದ್ಭುತವಾಗಿದೆ ಈ ಮೂರೂ ರಾಶಿಯವರಿಗೆ, ವೃಷಭ ರಾಶಿಯವರಿಗೆ, ಅದರ ಜೊತೆಗೆ ಮಿಥುನ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.